Praise Lord. ಆ ಕಡೆ ತಿರುಗ್ರಿ.
ಎಲ್ಲರಿಗೆ ವಂದನಾಲು. ಎರಡು ಸಾವಿರ ಹದಿನಾರರಲ್ಲಿ ನಿನಗೆ ಭಾರಿ ಅನೇಕ ಅನಾರೋಗ್ಯದಿಂದ ಇದ್ದೆ. ಆದರೆ ಕ್ರಿಸ್ಮಸ್ಸಿಗೆ ಹೇಳಿಕಿಸಿ ಬೇಳೆರ್ಲಂಚಿ ನಮ್ಮ ಸೊಸೆನ ಕರ್ಕೊಂಬಂದಿದ್ವಿ. ಅವರು ನಮ್ಮನ್ನು ನೋಡಿ ಹತ್ತು ಬಿಟ್ಟರು. ಭಾರಿ ನಾವು ಓದಲ್ಲಿದ್ದೀನಿ ನಾನು, ಭಾರಿ ನಡೆಸುತ್ತಿದ್ದೆ, ನಡೆಸುತ್ತಲ್ಲಿ ಬರ್ತಿದ್ದಿಲ್ಲ, ಬಗ್ಗಿಕೊಂಡು ನಡೀತಿದ್ದೆ ನಾನು. ಪಕ್ಕೆ ಡಾಕ್ಟ್ರ್ ತಲ್ಲಿ ಹೋದರೆ ಪಕ್ಕೆ ಎಮ್ಕೆ ಸೌದಯಪ್ಪ ನಿನಗೆ ಅಂತ ಹೇಳಿದ್ದರು. ಆದರೆ ಒಂದು ವಾರಕ್ಕೆ ಹನ್ನೆರಡು ನೂರು ರೂಪಾಯಿ ಗುಳಿಗೆ ತಿಂದೆ. ಆದರೆ ಅದೇ ರೀತಿಯಾಗಿ ಒಂದು ಆರು ತಿಂಗಳು ಅದೇ ರೀತಿಯಾಗಿ ತಿಂದೆ. ಆಮೇಲೆ ಅವರು ಬಂದರು, ನಮ್ಮ ಸೊಸೆನ ಕರ್ಕೊಂಬಂದಿದ್ವು ಹಬ್ಬದಲ್ಲಿ. ಅವರು ಬಂದು ಹೇಳಿದರು, ಹಿಂಗಿಂಗ ನಮ್ಮ ಅಕ್ಕನವರು ಅವರ ಅಣ್ಣಗಾಗನೆ ಇದೇ ರೀತಿಯಲ್ಲಿ ಆಗಿತ್ತು, ಹಿಂಗಿಂಗೆ ಹೊನ್ನಾಳಿಗೆ ಹೋಗು, ಏಸಾತದ ನಿನಗೆ, ಎಲ್ಲಿ ಹೋಗ್ಬೇಡ, ಯಾವ ದೇವ್ರ ನೀವು ಹೋಗ್ಬೇಡ. ಆದ್ರಿಗೇನೆ ನಾನು ಎಲ್ಲ ಕೇಳಿದ್ರಿಗೇನೆ ಕೇಳಲಿಲ್ಲ. ಆದ್ರಿಗೇನೆ ಐದು ವರ್ಷ ಇಲ್ಲಿಲ್ಲಿದ್ದ ಹೋಗಿ ಹುಲಿಗೆ ಮಗ ಹೊಸಪೇಟೆ ಹುಲಿಗೆ ಮಗ ಹೋಗಿ ದೇವ್ರು ಮಾಡಿ ಬಂದೆ, ಮರಿನೂ ಮಾಡಿದೆ, ಎಲ್ಲ ಮಾಡಿದೆ. ಯಾವುದು ನನಗೆ ಯಾವ ದೇವ್ರು ಮಾಡಿದಾಗ ನನಗೆ ಯಾರು ದೇವ್ರ ಕೈ ಇಡಲಿಲ್ಲ. ಆದರೆ ಮೃತ್ಯುಂಜಯ ಮಠ ಅಂತೇಳಿ ಹೊನ್ನಳ್ಳಿಯಲ್ಲಿ ಇದು ಮಾಡಿದ್ರು ಅಯ್ಯವರು. ಅಲ್ಲಿಗೆ ಹೋದೆ. ಅಲ್ಲಿ ಇವರು ನಮಗೆಲ್ಲ ಗೊತ್ತಿದ್ದಿಲ್ಲ, ಪರಿಚಯ ಇದ್ದಿಲ್ಲ. ಅವ್ರದ್ದು ಪರಿಚಯ ಮಾಡ್ಕೊಂಡು ಹಂಗೆ ಅದು ಹೇಳಿದ್ರು. ಯಾವ್ರಪ್ಪ ಅಂದ್ರೆ ನಮ್ಮದು ಹಿಂಗೆ ಹಿಂಗಯ್ಯ ಬಾಪುರ ಅಂದ್ರೆ ಏನಪ್ಪ ಅಂದ್ರೆ ಹಿಂಗೆ ಹಿಂಗೈತೆಯ್ಯ, ನಮಗೆ ಪರಿಸ್ಥಿತಿ ಭಾಳ ಬೇಸಿಲ್ಲ, ನಾನು ಅನಾರೋಗ್ಯದಿಂದ ಎನಿಸಿ ಆಯ್ತಪ್ಪ ನಿನಗೆ ನಿನ್ನ ದೇವ ಅನಾರೋಗ್ಯ ಎಲ್ಲ ಬೇಸ್ ಮಾಡ್ತದೆ ದೇವ್ರ ನಂಬುತ್ತೀಯ ನಂದ, ನಂಬುತ್ತನಯ್ಯ ಅಂದೆ. ಹ್ಞೂ ಆಯ್ತಪ್ಪ ಬೇಸ್ ಮಾಡ್ತಾನಂದ. ಒಂದು ವಾರ ಹೋದ್ವಯ್ಯ, ಎರಡನೇ ವಾರ ತನಕ ಹೋದೆ. ಮೂರನೇ ವಾರಲ್ಲಿ ಸ್ವಲ್ಪ ನಮಗೆ ಇದು ಕಾಣಿತು, ಹಂಗೆ ಹೋದೆ. ಎರಡನೇ ನಾಲ್ಕನೇ ವಾರದಲ್ಲಿ ಸ್ವಲ್ಪ ಅಯ್ಯ ಹಿಂಗಿಂಗೆ ನಾವು ಮತ್ತು ಟ್ಯಾಬ್ಲೆಟ್ ತಗೋಬೇಕಂತ ಮಾಡೀವಯ್ಯ, ಟ್ಯಾಬ್ಲೆಟ್ ಅದ್ರ ಬೇಡಪ್ಪ ಈ ವಾರ ತಗೋಬೇಡ ನೋಡಮ್ಮ ಅಂತಂದ್ರೆ. ಅದೇ ರೀತಿ ಹೆಂಗೆ ನಡೆಸಿಕೊಟ್ಟನ್ ದೇವರು. ದೇವರಿಗೆ ಆಯ್ತು. ಮನೆಯಲ್ಲಿಗೇ ಒಂದೇ ರೋಗದಿಂದ ಇದ್ದವ್ರಿಗೇನೆ ನಾವು ಅಯ್ಯರಿಗೆ ಪ್ರಾರ್ಥನೆ ಮಾಡಿಸಿದರೆ ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಆಗಲಿ ನಮಗೆ ಆಗಲಿ ಅವ್ರ ಮೂಲಕದಿಂದ ಪ್ರಾರ್ಥನೆ ಮೂಲಕದಿಂದ ನಮಗೆ ಆಗಲಿ ಸ್ವಸ್ಥತೆ ಆಗ್ತದೆ. ಅದೇ ರೀತಿಯಾಗೇ ಮತ್ತು ನಮ್ಮ ಹೆಣ್ಮಕ್ಳಿಗೇನೆ ಆರಾಮಿದ್ದಿಲ್ಲ, ಅದೇ ರೀತಿಯಾಗಿ ಅವರಿಗೇನೆ ನಂಬಿಕೆಸಿ ಒಂದು ವರ್ಷದಲ್ಲಿ ನಾವು ಮತ್ತೆ ಎರಡು ಸಾವಿರದ ಹದಿನೇಳರಲ್ಲಿ ಹೋದ್ವಿ. ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತೆ ದೀಕ್ಷೆ ತಗೊಂಡು ನಾವು ಅಲ್ಲೇ ಮಾರ್ಪಡೆ ಅಂದಿದ್ದೀವಿ. ಅಲ್ಪ ಅವಲ್ಲಿಂದ ನಮ್ಗೆ ಯಾವ ತೊಂದರೆ ಇಲ್ಲ, ಯಾವ ಅದಕ್ಕೆ ಏನಿಲ್ಲ. ನಮಗಿದೆ ಮುಂದಿದ್ದು ನಮಗೆಲ್ಲ ಅನುಗ್ರಹದಿಂದ ಎಲ್ಲವನ್ನೂ ನಡೆಸಿಕೊಡ್ತದಾನೆ ದೇವರು. ಇದು ಎಲ್ಲ ನಮಗೆ ಒಂದು ನಾಲ್ಕು.